ಜಲಗಿರಿಯ ಮಕ್ಕ ನೇಜಿಗೊರ ಬರಡುಗೆ.
ಬರ್ಪಲಪ್ಪ ಬರ್ಪಲ್ ಅರ್ಧ ಸಾದಿಡುಲ್ಲಲು.
ಹೆಂಗ್ ಮಾತಾಡುವ?
ಎಸ್ ಪಲ್ಲೆ ಇಲ್ಲ ದಸ್ಕತ್ತುದು ಎಂಚಾಂಡ್?
ದಸ್ಕತ್ತುದು ಮಸ್ತ್ ಖುಷಿ ದಾಯ ಬಂಡದ ಬಣ್ಣಗ ಈತ ಟೈಮ್ ಐದಿನ ಪಂಡ ಪತ್ತು ತಿಂಗಳದ ಪ್ರೊಸೆಸ್, ಸ್ಟೋರಿ, ಒಂದು ಶೂಟಿಂಗ್ ಬೊಕ ಐಟ್ ಬಂಗ ಮ್ಯೂಸಿಕ್ ಅವಾರ್ಡ್ ಒಂದು. ಬಟ್ ಈ ಸಿನಿಮಾ ಫುಲ್ ಪ್ಯಾಕೇಜ್ ಅದು ಕೊರ್ತುಂಡು. ಎಂಚ ರಡ್ಡು ಗಂಟೆ ಬೋರ್ಡ್ ಬಂಡದ್ಲ ಗೊತ್ತಾಯ್ಜಿ. ಸೊ ಜನಕುಲ್ನ ರೆಸ್ಪಾನ್ಸ್ ಪಂಡ ಎಂಕ್ ಒಂದೇ ತುಂಬ ತೂಪಿನ ಆಪರ್ಚುನಿಟಿ ಇತ್ತು ರಡ್ಡ್ ಮೂರು ಸರ್ತಿ ಬ್ಯಾಂಗ್ಳೂರ್ ಸ್ಕ್ರೀನಿಂಗ್ ಉಪ್ಪನಾಗ. ಸೊ ಎಂಕ್ ಇಜ್ಜಿ ಎಂಕ್ ಜನಕುಲ ನಡುಟು ತೋಡಿತ್ತು ಪಂಡ ದಾಯ ಬಂಡದ ಜನಕುಲ್ನ ದಾದ ರೆಸ್ಪಾನ್ಸ್ ಉಂಟು ನಮ್ಮ ಸಿನಿಮಾಗ್ ಅನ್ಪಿನ ಜಾಸ್ತಿ ಇತ್ತು.
ಹಾ
ಅವಳ ನಮ್ಮ ರಿಕ್ಲೈನರ್ ಸೀಟ್ ಕುಂತು ಓಡಾಡ
ಹಾ, ರಿಕ್ಲೈನರ್ ಹೆಂಗ್ ಕಲ್ಪನೆ ದಾಯ ಬಂಡದ ಎರ್ನ ಮಂಡಲ ಅಡ್ಡ ಬರ್ರೆ ಅಲ್ಲಿ ಎರ್ನ ಕೈಲ ಅಡ್ಡ ಇರ್ಲಿ ಐಕ ಮಿತ್ತರೆ ಕುದೊಂದು ತೂಕಂಡ. ಸೊ ಐಟೆ ಎಂಕ್ಲೆ ಬೊಕ್ಕೊಂಜಿ ದಾದ ಬಂಡದ ಬಣ್ಣ ದಸ್ಕತದ ಸುರೂತ ಟಿಕೆಟ್ ಬುಕ್ ಮಾಡ್ತೀನಿ ಯಾನು.
ಯೋ ಕಂಗ್ರಾಟ್ಸ್, ಸೂಪರ್.
ಸೊ ಅವೊಂಜಿ ಖುಷಿ ಇತ್ತು. ನಿಂಚಿಡ ಆನ್ಲೈನ್ ಬುಕ್ಕಿಂಗ್ ಸ್ಟಾರ್ಟ್ ಆಗಿ ಕೂಡಲೇ ಬುಕ್ ಮೈ ಶೋ ಬುಕ್ಕಿಂಗ್ ಸ್ಟಾರ್ಟ್ ಆಗಿ ಕೂಡಲೇ ರಪ್ಪ ಫಸ್ಟ್ ಬುಕ್ ಮಾಡಿದೆ. ಸೊ ನಮ್ಮ ಟೀಮ್ ರಡ್ಡು ಬಂದ ಒಂಜಿ ಎಂಕಲ್ ನೆರವೇರೆ.
ರೈಟ್ ನಾವು I red ticket ಮಾಡ್ತೀನಿ ಒಂಜಿ
ಸೊ ಅವು ಕೊರ್ನೆ ಡಬಲ್ ಪೈಸೆ ವಸೂಲ್ ಮೂವಿ. ಎರ್ರೆಗ್ಲ ವಾ ವಿಷಯ ಬೇಜಾರು ಜೆರೆಗ್ ತೆಲ್ಪುನೈ ಕಾವಡು ಬುಲ್ಪುನೈ
ಹಂಡ್ರೆಡ್ ಪರ್ಸೆಂಟ್
ಮಾತಾಡ ಮಾತಾಡಲ್ಲ ಗೊತ್ತ ಮಾತಾಡಲ್ಲ ಗೊತ್ತಾರದ ಇದು ಬುಕ್ ಮಲ್ತಿ ಕೊಡ್ಲಿ ಮಾತಾಡಲ್ಲ ಬುಕ್ ಮಾಡ್ತಿದಾರೆ ಏನು ಬುಕ್ ಮಾಡ್ತಾರೆ ಗೊತ್ತಾತ ನಮಗೆ.
ಕಾವಡು ಮ್ಯೂಸಿಕ್ ಕಾವಡು ಬುಕ್ ಮಾಡ್ತಿದ್ದೆ ಆಲ್ರೆಡಿ. ಯಾನ್ ಇದನ್ನ ಯಾನ್ ಫಸ್ಟ್ ಮಿತ್ತರ್ ಬುಕ್ ಮಾಡ್ತೀವಿ, ಮಿತ್ತರ್ ಬುಕ್ ನಡುಟು ಬುಕ್ ಮಾಡ್ತೀನಿ, ಮಿತ್ತದ ನಡುಟು ಬುಕ್ ಮಾಡ್ತೀನಿ. ಪೂರ ಇಂಚ ಅರಿಯಂ ಬರ್ತಂದ್ರೆ ಜಲಪಾತದ ಲೆಕ್ಕ ಅರಿಯಂ ಬರ್ತದೆ, ಜೋಗ ಜಲಪಾತದ ಲೆಕ್ಕ.
ಸೊ ಜಲಪಾತ ಈರ ಆತರ ಅಂದು ಅಂಚ.
ಜಲಪಾತ ಏನಂತೆ, ಜಲಪಾತ ಕಾರಣಕರ್ತೆ ಅನೀಶ್ ಬುಕಾರ ಟೀಮ್ ದಸ್ಕ ಟೋಟಲ್ ಡಸ್ ದಸ್ಕ ಟೀಮ್.
ಎಸ್, ದಸ್ಕತ್ ಇದು ಒಂದಾಡು ಒಂದ್ ಶೋ ಒಂದ್ ಶೋ ಉಂಡು. ಸೊ ಒಂದ್ ಶೋದ ಸೆಲೆಬ್ರೇಷನ್ ಎಂಚ ಒಂದು?
ಅವೇ ಮಸ್ತ್ ಖುಷಿ ಉಂಟು ಬನೊಂದುಲ್ಲ ದಾಯ ಬಂಡದ.
ಮಸ್ತ್ ರೆಸ್ಪಾನ್ಸ್ ಬರೋದು ಪ್ರತಿ ಒರಿಯನ ಆಡಿಯನ್ಸ್ ನಲ್ಲ. ಅಣ್ಣ ನಮ್ಮ ಎದೊಡ್ಕೆ ಪರ್ಸನಲಿ ಗೊತ್ತೇನು ಸತ್ಯ ಬಂಡ್ಲಿಲ್ಲ ಪ್ರತಿ ಊರಲ್ಲಿ ಇದು ಏನ ಪಣ್ಪರಿ
ಹಾ
ಎಸ್
ಇಷ್ಟ ಇಷ್ಟ ಆಗ್ತದೆ ಪ್ರತಿ ಊರಿಗ್ಲ. ಪಂಡ so that is very happy moment ನಮ್ಮ ಪ್ರತಿ ಒಂದು ಟೀಮ್. ಸೊ ಈ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಪ್ರತಿ ಒರಿಯನ ಡೆಡಿಕೇಶನ್ ಇಟ್ಟ ತೋಜುಂಡು. ಆ ಪಾಸಿಟಿವ್ ವೈಬ್ ಮಾತ್ರ ಸೆಟ್ ಅದಿತ್ತೆ ಒಂದು ಆ ಸಕ್ಸಸ್ the step car ದೀತುಂಡು. So hope for the best.
ಬೊಕೊಂಜನ ಮಂಡದ ಬಣ್ಣ ರಿವ್ಯೂ ಕೊರ್ನಗಲ್ ನಮ್ಮ ಸುರುಟೆ ಬಂತ ಪೊಕ್ಕಡೆ ಪೊಕ್ಕಡೆಗೆ ಇಜ್ಜಿಂಡ ಪೊಕ್ಕಡೆಗೋಸ್ಕರ ಎಂಕಲ್ ಖುಷಿ ಮಲ್ಪರೆಗೋಸ್ಕರ ಟೀಮ್ ಖುಷಿ ಮಲ್ಪರೆಗೋಸ್ಕರ ಪಾಸಿಟಿವ್ ಬಾತಿರ್ ನಿಗಲಿಗೆ ಇಷ್ಟ ಅಂಟ ಮಾತ್ರ ಇಷ್ಟ ಇಜ್ಜಿಂಡ ದಾದ ಇಷ್ಟ ಜವನ ಎಂಕಲೆ ಪಣ್ಲೆ ಬಂಡದ. ಸೊ ಆಂಡಲ ಎಂಕಲ್ ಈ ಟೈಪ್ ಈ ನಮ್ಮ ಒಂಜಿ ಪಾಸಿಟಿವ್ ಎಂಕಲ್ ಸುರುಟ್ ಒಂಚೂರು ಪಾಸಿಟಿವ್ ಆದ ಇತ್ತು. ಅದನ್ನ ಒಂಜಿ ಪಾಸಿಟಿವ್ ವೈಬ್ ಹಾಕೋದಿತ್ತು. ದಾಯ ಬಂಡದ ಬಂದಾಗ ಎಂಕಲ್ ಪ್ರಮೋಷನ್ the level ವಾ ಲೆವೆಲ್ ಪೋತ ಬಂಡದ ಬಂದಾಗ ಮಿತ್ತಲು ಡ್ರೋನ್ ಲಾರ ಹಾಪದ ತಿರ್ತಲು ನಡತೊಂದು ಹೋದಿಲ್ಲ ಇಲ್ಲ ಇಲ್ಲ ಪೇಪರ್ ಇನ್ವಿಟೇಷನ್ ಕೊಡ್ತಿಲ್ಲ ಇಂಚ ಇಂಚ ಪಿಕ್ಚರ್ ಬಲೆ ಪಂಡದ ಎಂಕಲೆ ರಿಕ್ಷಾ ಸ್ಟ್ಯಾಂಡ್ ಪ್ರತಿಯೊಂಜಿ ಇಡೀ ಉಡುಪಿ ಕುಡ್ಲದ ಉಪ್ಪುನ ರಿಕ್ಷಾ ಸ್ಟ್ಯಾಂಡ್ ಗೂಡಂಗಡಿ ಇಲ್ಲ ಬುಡ್ತುಜ. ಸೊ ಗೂಡಂಗಡಿ ಬೊಕ ಮಾರ್ಕೆಟ್ ಮೀನ್ ಮಾರ ಅಗಡೆ ಇಡೆ ಪೂರಗಡೆ ಹೋದದ್ದು ಪ್ರಮೋಷನ್ ಮಸ್ತ್.
ತೂತ ಎಂಕ್ಲು ಇದಕ್ಕೆ ಏತ್ ಎಫೆಕ್ಟ್ ಬೈದ, ಏಟ ಪ್ರಮೋಷನ್ ಮಲ್ತನ ಎಂಕ್ಲು ಸೋಷಿಯಲ್ ಮೀಡಿಯಾ ತಗೊಂಡಿತ್ತ.
ಹ್ಮ್
ಸೊ ಆತ ಎಫರ್ಟ್ ಇನಿ ಫಲ ತಿಕ್ಕದ್ ನಿಕ್ಲೆಗ್ ಇನಿ ಒಂಜಿ ಆತ.
ಈ ಫಲ ತಿಕ್ಕ ಇನ್ನಿತ ಫಲ ಯಾವ್ಜಿ ಒಂಜಿ ಒಂದು ಫಲ ಒಂದು ಫಲ ನೂರು ದಿನ ಮುಟ್ಟ ಇಂಚನೆ ಬಲ್ಪೊಡು ಬಂಡದು ನಮ್ಮ ಒಂಜಿ ಆಸೆ.
ಇನಿ ಸ್ಟಾರ್ಟ್ ಒಂಜಿ ಸ್ಟೆಪ್ ಫಸ್ಟ್ ಸ್ಟೆಪ್.
ಓಕೆ, ಇದು ಒಂದು ಡಿಫ್ರೆನ್ಸ್ ಇಲ್ಲ ಒಂದು ಲ್ಯಾಂಗ್ವೇಜ್ ಉಂಟು ತುಳುಟು. ಆ ತುಳುಟು ಒಂಜಿ ನಾರ್ಮಲ್ ನಮ್ಮಲ್ಲ ತುಳು ಪಾತ್ರ ಬೇತನೆ ಒಂದು ರಿಚ್ ಬೇತನೆ ತುಳು ಒಂದು ಪ್ಲಾನಿಂಗ್ ಎಂಚ ಆದಿತ್ತು ನಿಕ್ಲು?
ಹಾ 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 ಒಂದು ಆಕ್ಚುಲಿ ಇರ ಸ್ಟೋರಿ ಇರಗ ಈ ಈ ಈ ಟೈಪ್ the story ಮಲ್ಪನಾಗ ಇರಗ ಅಂಚಿತ್ತಿನ ಲ್ಯಾಂಗ್ವೇಜ್ ಇತ್ತ ನೈಂಟೀಸ್ the picture ಗೆಪ್ಪೆ ಬಂಡದ್ ಬಂದಾಗ ಇತ್ತದ ಲ್ಯಾಂಗ್ವೇಜ್ ಪಾಡಲಿಕ್ಕೆ ಇಜ್ಜತೆ.
ಅಂದ ಅಂದ ಅಂದ. ಅದಲ್ಲ.
ಸೊ ಅಂಚ ಆ ಆ ದಿನದ ಕಲ್ಚರ್, ಆ ಟೈಮ್ the culture, ಆ ಕಲ್ಚರ್ ಇಂಚ ಆಚರಣೆ ಮಲ್ತೊಂದಿತ್ತ.
ಆ ಕಾಸ್ಟ್ಯೂಮ್ಸ್
ಒಂದು ತೂನಗ ಒಂದು ನಮ್ಮ ನೈಂಟಿ ಕಿಡ್ಸ್ ಒಂದೇ ಕೋಪ ದಾಯ ಪಂಡ ಒಂದು ನಮಕ್ ಕಪ್ಪ ಐತೆ ಫ್ಲಾಶ್ ಆಪುಜಿ. ದಾಯ ಪಂಡ ಅವು ವೈಬ್ ಅಂಚೆ ಉಂಡು.
ನಿಜ
ಅವು ನಿಕ್ಲ ಡ್ರೆಸ್ ಡ್ರೆಸ್ ಅದು ಕೊಡು, ನಿಕ್ಲ ಪ್ಲೇಸಸ್ ಅದು ಕೊಡು. ಅಂಚೆ ನಿಕ್ಲ ಒಂಜಿ ಪ್ಲೇಸ್ ಸೆಲೆಕ್ಟ್ ಮಾಡ್ತಾರ ಶೂಟ್ the ಅವು ಇಲ್ಲು, ಅವು ಅಂಚನೆ ಒಂಜಿ ಕಲ್ಚರ್, ಅವು ಅಂಚೆ ಎಂಚೆ ಪ್ಲಾನಿಂಗ್ ಮಾಡ್ತಿತ್ತು.
ಒಂದು ಅನೀಶ್ ಸ್ಮಿತೇಶ್ ಸರ್ ಬೊಕ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬೊಕ ಆರ್ಟಿಸ್ಟ್ ನಗಲ್ಲ ಪೂರ ಪಂಡ ಆ- ಆ- ಆ ಪರಿಸರ ಪಂಡ ಇತ್ತ ವೇಣೂರು ಅಂಚಿದ ಪರಿಸರ ಪೂರ ಜಾಸ್ತಿ ವೇ- ವೇಣೂರು, ನಾರಾವಿ, ಮೂಡ್ಬಿದ್ರೆ ಅಂಚಿದ ಪೂರ ಉಲೈದ ಹಳ್ಳಿ ಹಳ್ಳಿದ ಒಂದು ಒಂದು ದಾಯ ಪಂಡದ ಮನ ಇರಗ್ ವಾ ಫ್ರೇಮ್ ಉಡ್ಲ ಸೀನ್ ಕುಡ್ಲೆ ಒವೇ ಫ್ರೇಮ್ ಉಡ್ಲ ಇರಗ್ ಒಂಜಿ ಸಿಟಿದ ಒಂಜೇ ಒಂಚೂರು ಇರ ಜಲಕ್ಲ ಬರ್ಪುಜಿ.
ಅಂದ ಅಂದ ಅಂದ. ಹಳ್ಳಿ ಹಳ್ಳಿದ ಜಲಕ್ ಜಲಕ್.
ಒಂಜೇ ಒಂಚೂರು ಒಂಜಿ ಸೆಕೆಂಡ್ಲ ಇರಗ್ ಇರಗ್ ಮಾಡರ್ನ್ ದಾಲ ತೂವರೆ ದಿಕ್ಕುಜಿ.
ಅಂದ ನಂದು ಏತು ತೂಯೆ ಎಲ್ಲ ಫಿಲ್ಮ್ ತೂಯೆ ಫುಲ್ ಖುಷಿ ಅಂಡ ಎಂಕ್ಲ. ಅವು ಒಂಜಿ ವೈಬ್ ತೂನಗನೆ ಒಂಚರ ದಾದನ ಒಂಜಿ ಬೇತೆ ಲೋಕ ಪೋಪ ನಮ್ಮ. ಸೊ ಬಾರಿ ಖುಷಿ ಆಪುನ ಒಂಜಿ ತೂಯರೆಗ್. ಆ.
ಸೊ ಅಂಚನೆ ಆ, ನಿಗಲ್ಲ ಚಾನಲ್ the ವತಿಡ್ದೆ ಏರ್ ಮತ ಈ ವಿಡಿಯೋ ತೂವೊಂದುಲ್ಲಾರ ಮಾತಗಲ್ಲ ಬುಕ್ ಮೈ ಶೋಟ್ ಬುಕ್ ಮಲ್ಪ್ಲೆ. ಏರ್ ಮತ ಸಿನಿಮಾ ತುಯ್ಯಾರ್ ತೂತಿನಗಲ್ ಏರ್ಲ ಈ ವಿಡಿಯೋ ತುಯ್ಯಾಡ ನಿಗಲ ಫ್ರೆಂಡ್ಸ್ ನಗಲಿಗ್ ಓಪನ್ ಆದ ರಿವ್ಯೂ ಕೊರ್ಲೆ. ಎಂಕಲ ಓಪನ್ ಆದ ಪನೊಂದುಲ್ಲ, ಓಪನ್ ಆದ ರಿವ್ಯೂ ಕೊರ್ಲೆ. ಆ, ಬೊಕ ಸಿನಿಮಾ ತೂವರೆ ಬನ್ನ ಒರಿ ಒರಿ ಬರೋರ್ಚಿ ನಿಗಲ ಫ್ರೆಂಡ್ಸ್ ಫ್ಯಾಮಿಲಿ ಮಾತಗಲೆ ನೆತ್ತ.
ಏ ಬಾರಿ ಶೋದ ಪಿಕ್ಚರ್ ದಯಮಲ್ತು ನೇರ್ಲ ಮಿಸ್ ಮಾಡ್ಕೊಡ್ಚು. ಪೂರ್ಲ ಬಸ್ ಸಿನಿಮಾ ಅಂತುಲ್ಲೆ ಸಿನಿಮಾ ಗೆಂದಲೆ. ಜೈ ದಸ್ಕತ್.
ಜೈ ದಸ್ಕತ್.
ಜೈ. ಆ, ಏರ್ ಮತ್ತ ಈ ಚಾನಲ್ ಹೊಸತಾದ ತೂವೊಂದುಲ್ಲಾರ ಏರ್ ಮತ್ತ ಸಬ್ಸ್ಕ್ರೈಬ್ ಆತಿಜಾರ್ ಮಾತ್ರ ರಪ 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 ಮತ್ತ ಸಬ್ಸ್ಕ್ರೈಬ್ ಆಲೆ. ಆ, ಅಂಚನೆ ಈ ವಿಡಿಯೋನು ಹತ್ತಿರ ನೆಟ್ ಬರ್ಪಿನ ಪ್ರತಿ ವಿಡಿಯೋನು ಲೈಕ್ ಮಲ್ಪ್ಲೆ, ನಿಗಲ್ನ ಅಭಿಪ್ರಾಯ ಕಮೆಂಟ್ ಮಲ್ಪ್ಲೆ, ಆಯ್ನ ಶೇರ್ ಮಲ್ಪ್ಲೆ. ಸೈಡ್ ಉಪ್ಪುನ ಗಂಟೆನ ವಾನಮನಿ ಬೊಟ್ಟೋಡು ಬಂದ ಬನ್ನ ಗಂಟೆದ ಸೌಂಡ್ ಉತ್ತರಗೆ ಬಲ್ಲಿ ಆ ನಮನಿ ಬೊಟ್ಟೋಡು.
ಹಾ, ದಸ್ಕತ್.
ಆಲ್ರೆಡಿ ಸಬ್ಸ್ಕ್ರೈಬ್ ಮಲ್ತಿನಗಲ ಫಿಲ್ಮ್ ಬರೋಡು, ಹೊಸತ್ತು ಮಲ್ಪನಾಗಲ ಫಿಲ್ಮ್ ಬರೋಡು. So ಮಾತೆಲ್ಲ support.
Yes, thank you, thank you Radhesh.